Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
Ballari ನಗರದಲ್ಲಿ ಬಿರು ಬೇಸಿಗೆಯ ದಿನಗಳು ಪ್ರಾರಂಭವಾದ ಬೆನ್ನಲ್ಲಿಯೇ ಮಹಾನಗರ ಪಾಲಿಕೆ ಹಾಗೂ ಜಲಮಂಡಳಿ ಅಧಿಕಾರಿಗಳು ನಾಗರಿಕರಿಗೆ ಶಾಕ್ ನೀಡಿದ್ದು, ಇನ್ನು ಮುಂದೆ ವಾರಕ್ಕೊಮ್ಮೆ ಕುಡಿಯುವ ನೀರು ಪೂರೈಕೆಯಾಗಲಿದೆ. ಕಳೆದ ವರ್ಷ ಉತ್ತಮ ಮಳೆಯಾಗಿ ತುಂಗಭದ್ರಾ ಜಲಾಶಯದಲ್ಲಿ ನೀರಿನ ಸಂಗ್ರಹವು ತೃಪ್ತಿಕರವಾಗಿತ್ತು. ಟಿಬಿ ಡ್ಯಾಂನ ಕ್ರಸ್ಟ್ ಗೇಟ್ಗಳಿಂದ ಅಪಾರ ಪ್ರಮಾಣದ ನೀರು ನದಿಗೆ ಹರಿದು ಹೋದರೂ ಮತ್ತೆ ಡ್ಯಾಂ ಭರ್ತಿಯಾಗಿತ್ತು. ಉತ್ತಮವಾದ ಮಳೆಯಾದ ಕಾರಣ ಡ್ಯಾಂನಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನೀರು ಸಂಗ್ರಹವಾಗಿದ್ದು, ಈಗ ಸದ್ಯ ಇಪ್ಪತ್ತೊಂದು ಪಾಯಿಂಟ್ ಐದು ಸೊನ್ನೆ ಟಿಎಂಸಿಯಷ್ಟು ನೀರಿದೆ. ಅಂತೆಯೇ Ballari ಜನತೆಗೆ ಕುಡಿಯುವ ನೀರು ಪೂರೈಸುವ ಅಲ್ಲಿಪುರ ಮತ್ತು moka ಜಲ ಸಂಗ್ರಹಾಗಾರಗಳಲ್ಲಿಯೂ ಸಾಕಷ್ಟು ಪ್ರಮಾಣದಲ್ಲಿ ನೀರು ಸಂಗ್ರಹಿಸಲಾಗಿದ್ದು, ಬೇಸಿಗೆಯಲ್ಲಿ ಕುಡಿಯುವ ನೀರಿನ ಸಮರ್ಪಕ ಪೂರೈಕೆಗೆ ಯಾವುದೇ ತೊಂದರೆಯಾಗುವುದಿಲ್ಲವೆಂದೇ ಚುನಾಯಿತ ಪ್ರತಿನಿಧಿಗಳು, ಪಾಲಿಕೆ, ಜಲಮಂಡಳಿ ಅಧಿಕಾರಿಗಳು ಹೇಳುತ್ತಾ ಬಂದಿದ್ದಾರೆ. ಆದರೆ ಇದೀಗ ದಿಢೀರ್ ನಿರ್ಧಾರ ಕೈಗೊಂಡಿದ್ದು, ಇನ್ನು ಮುಂದೆ ಏಳು ದಿನಗಳಿಗೊಮ್ಮೆ ಅಂದರೆ ವಾರಕ್ಕೆ ಒಂದು ಬಾರಿ ಮಾತ್ರ ನೀರು ಬಿಡಲಾಗುತ್ತದೆ ಎಂದು ತಿಳಿಸಿದ್ದಾರೆ.
ಸರ್, ನಮ್ಮ Ballari ನಗರದಲ್ಲಿ ಕುಡಿಯುವ ನೀರಿನ ಅಭಾವ ದಿನದಿಂದ ದಿನಕ್ಕೆ ಹೆಚ್ಚಳ ಆಗ್ತಿದೆ. ಅದಕ್ಕೆ ಜಿಲ್ಲಾಡಳಿತ ಮತ್ತು ಶಾಸಕರು ಮತ್ತು ಸರ್ಕಾರ ಎಲ್ಲ ಗಮನದಲ್ಲಿಟ್ಟುಕೊಂಡು ಮತ್ತು ಕೆರೆಗಳಿಗೆ ಕಲೆಯಿಂದ ನೀರು ನೀರನ್ನು ತುಂಬಿಸುವಂಥ ಕೆಲಸಗಳನ್ನು ಮಾಡಬೇಕು. ಇವಾಗ ವಾರ ವಾರ ಹತ್ತು ದಿನಕ್ಕೆ ಒಂದು ಬೇರೆ ನೀರು ಬಿಡ್ತಾರೆ ಸರ್ ಕುಡಿಯೋ ನೀರಿಂದು. ಅದು ಕೆಲವು ಜನಗಳಿಗೆ ಪ್ರಾಬ್ಲಮ್ ಆಗ್ತೈತಿ, ಎಲ್ಲ ಮೋಟ್ರ್ ಹಾಕಿಬಿಡ್ತಾರೆ, ನೀರು ಬರಲ್ಲ. ಅದಕ್ಕಲ್ಲೇ ಇವು ಇವ್ರು ಏನು ಮಾಡ್ಬೇಕಂದ್ರೆ ವಾರ ಹತ್ತು ದಿನಕ್ಕೆ ನೀರು ಬಿಡ್ತಾರಲ್ಲ, ಇವಾಗ ನಾಲ್ಕು ದಿನಕ್ಕೆ ಐದು ದಿನಕ್ಕೆ ಒಂದು ಬೇರೆ ನೀರು ಬಿಟ್ರೆ ಚೆನ್ನಾಗಿರ್ತಂತಂದೇಳಿ ನಾನು ಹೇಳಕ್ಕೆ ಇಷ್ಟ. ಅದಕ್ಕೆ ಕಾರ್ಪೊರೇಷನ್ ಅವರು ಮತ್ತು ಇದು ಮತ್ತೆ ಎಮ್ ಎಲ್ ಎ ಅವರು ಸಹಕಾರದೊಂದಿಗೆ ಅವರು ನೀರು ಬಿಡ್ಬೇಕು. ಬಿಸಿಲು ಕಾಲ ಬಂತು, ಕೆರೆಗಳೆಲ್ಲ ತುಂಬಿಸ್ಬೇಕು, ಜನ ಜಾನುವಾರುಗಳಿಗೆ ಮತ್ತು ಮನುಷ್ಯರಿಗೆ ಕುಡಿಯೋಕೆ ನೀರಿಂದ ಅನುಕೂಲ ಮಾಡಿಕೊಡ್ಬೇಕು. ಯಾಕಪ್ಪ ಅಂದ್ರೆ ಎಲ್ಲೇ ಎಲ್ಲಿ ಬೇಕಾದ್ರೆ ಅಲ್ಲಿ ಪೈಪ್ ಹೊಡೆದತ್ತತೆ, ಮೋಟ್ರ್ ಕೆಟ್ಟತ್ತಂತ ಹೇಳ್ತಾರೆ ನೀರು ಬಿಡೋರು. ಆದ್ರೆ ಮೋಟರ್ ಮಾಡಕ್ಕೆ ಮೋಟ್ರ್ ರಿಪೇರಿ ಮಾಡಕ್ಕೆ ಒಂದು ನಾಲ್ಕೈದು ದಿನ ಬೇಕು, ಪೈಪ್ ಹಾಕಕ್ಕೆ ಎರಡು ಎರಡು ಮೂರು ದಿನ ಬೇಕು, ಅಲ್ಲಿ ಎಂಟತ್ತು ದಿನ ಹತ್ತು ಹದಿನೈದು ದಿನ ಆಗ್ಬಿಡ್ತತೆ. ಬಿಸಿಲು ಕಾಲ ಬಂದಿದ್ದಂತೆ ಎಲ್ಲ ಕೆರೆಗಳಿಗೆ ನೀರು ತುಂಬಿಸ್ಕೊಂಡು ಮತ್ತೆ ವಾರಕ್ಕೆ ಹತ್ತು ದಿನಕ್ಕೆ ಬಿಡ್ತಾರಲ್ಲ, ಅದನ್ನ ಮೂರು ದಿನಕ್ಕೆ ನಾಲ್ಕು ದಿನಕ್ಕೆ ಐದು ದಿನಕ್ಕೆ ನೀರು ಬಿಟ್ರೆ ಒಳ್ಳೇದಾತಂತೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್.
ವಾಲ್ವ್ಮನ್ಗಳು ಆಯಾ ಏರಿಯಾಗಳಲ್ಲಿ ವಾಟ್ಸ್ಆಪ್ ಮೂಲಕ ಹಾಗೂ ಮೌಖಿಕವಾಗಿ ಸಾರ್ವಜನಿಕರಿಗೆ ಈ ವಿಷಯ ತಿಳಿಸುತ್ತಿದ್ದಾರೆ. ಬೇಸಿಗೆಯ ದಿನಗಳಲ್ಲಿ ಕುಡಿಯುವ ನೀರು ಸರಬರಾಜಿಗೆ ಕಿಂಚಿತ್ತೂ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು. ಮುಖ್ಯವಾಗಿ ನೀರು ವೃಥಾ ಪೋಲಾಗದಂತೆ, ಪೈಪ್ಲೈನ್ಗಳು ಒಡೆದು ನೀರು ಹರಿದು ಹೋಗದಂತೆ ಕಟ್ಟುನಿಟ್ಟಿನ ದಿಟ್ಟ ಕ್ರಮ ಕೈಗೊಳ್ಳಬೇಕು. ಅದರಲ್ಲಿಯೂ ಖಾಸಗಿ ನೀರು ಪೂರೈಕೆದಾರರು ಬೇಕಾಬಿಟ್ಟಿ ನೀರು ತುಂಬಿಕೊಳ್ಳದಂತೆ ಗಮನ ಹರಿಸಬೇಕು ಎಂಬುದಾಗಿ ಪ್ರಜ್ಞಾವಂತ ನಾಗರಿಕರು, ಜಿಲ್ಲಾಡಳಿತ, ಶಾಸಕ, ಸಂಸದರು, ಮೇಯರ್, ಕಾರ್ಪೊರೇಟರ್ಗಳಲ್ಲಿ, ಪಾಲಿಕೆ, ಜಲಮಂಡಳಿ ಅಧಿಕಾರಿಗಳಲ್ಲಿ ಕಳಕಳಿಯಿಂದ ವಿನಂತಿಸಿಕೊಂಡಿದ್ದಾರೆ.
ಕಾಲ ಏನು ಸ್ಟಾರ್ಟ್ ಆಗಿದೆ ಇವಾಗ ನೀರಿನ ಬ- ಬಳ್ಳಾರಿ ಸಿಟಿ ಏನೈತೆ ನೀರಿನ ದಿನ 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 ದಿನನಿತ್ಯ ಬೇಡಿಕೆ ಜಾಸ್ತಿ ಆಗ್ತಾ ಇದೆ. ಮೊನ್ನೆ ಮೀಟಿಂಗಲ್ಲಿ ಎಮ್ ಎಲ್ ಎ ಸಾರ್ ಕೂಡ ಹೇಳಿದ್ದಾರೆ, ವಾರ ವಾರ ವಾರದಾಗ ನಾಲ್ಕು ದಿನಕ್ಕೆ ಒಂದು ಟೈಮ್ ಬಿಡ್ತಾನೆ ಅಂತ ಹೇಳ್ತಿದ್ದಾರೆ ಅಂತೆ. ಆದರೂ ಅದು ಎಷ್ಟು ಮಟ್ಟಿಗೆ ಆಗಿದೆ, ಕೆರೆ ತುಂಬಿದೆ, ಪರಿಶೀಲನೆ ಮಾಡಿರಲಿಲ್ಲ, ನಮಗಂತೂ ಗೊತ್ತೇ ಇಲ್ಲ. ಬಟ್ ನೀರಿನ ದಿನದಿಂದ ದಿನಕ್ಕೆ ಬೇಡಿಕೆ ಆಗ್ತಿದೆ. ಅಟ್ಲೀಸ್ಟ್ ಎರಡು ದಿನಕ್ಕೆ, ಅಟ್ಲೀಸ್ಟ್ ಮೂರು ದಿನಕ್ಕೆ, ನಾ ನಾ ವಾರಕ್ಕೆ ಒಂದು ಟೈಮು ಇಲ್ಲ ನಾಲ್ಕು ದಿನಕ್ಕೆ ಒಂದು ಟೈಮನ್ನು ಬಿಟ್ಟರೆ ಭಾಳ ಅನುಕೂಲ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ನಾನು.
ಮಾರ್ಚ್ ಮೂರನೇ ವಾರದಲ್ಲಿಯೇ ಇಂತಹ ಪರಿಸ್ಥಿತಿ ಉದ್ಭವಿಸಿದ್ದರೆ ಇನ್ನೂ ಕನಿಷ್ಠ ಮೂರು ತಿಂಗಳುಗಳ ಕಾಲ ನಗರದ ಜನತೆಗೆ ಕುಡಿಯುವ ನೀರಿನ ತೊಂದರೆ, ಕಿರಿಕಿರಿ ಸಮಸ್ಯೆಯಾಗದಂತೆ ಜಿಲ್ಲಾ ಆಡಳಿತ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಜನತೆ ಮನವಿ ಮಾಡುತ್ತಿದ್ದಾರೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.